ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasrigangayoganisarsachikitsa ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ವೇಟ್ ಲಾಸ್ ಮಾಡಲಿಕ್ಕೆ ಇರತಕ್ಕಂಥ the best ಯೋಗದ ಅಭ್ಯಾಸಗಳು, ಪ್ರಾಣಾಯಾಮದ ಅಭ್ಯಾಸಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. The best pranayama weight ಲಾಸ್ಗೆ, the best ಮುದ್ರೆ ವೇಟ್ ಲಾಸ್ಗೆ ಯಾವುದು ಅಂತ ಅನ್ನೋದನ್ನು ನೋಡೋಣ. ಈ ಮುದ್ರೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿ ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗುತ್ತೆ. ಯಾವಾಗ ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗುತ್ತೆ, ಆವಾಗ ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ ಕೊಬ್ಬು ಶೇಖರಣೆ ಆಗುವ ಪ್ರಸಂಗವೇ ಬರೋದಿಲ್ಲ. ಈಗ ಒಂದು ಗಾಡಿಯಲ್ಲಿ ಟೈಮಿಂಗ್ ಬೆಲ್ಟ್ ಅಂತ ಇರ್ತದೆ. ಅದರ ಒಂದು ಟೈಮಿಂಗು ಆ ಒಂದು ಸಾಫ್ಟ್ವೇರ್ ಪ್ರಕಾರನೋ ಆ ಇಂಜನ್ನಿನ ಮೆಕ್ಯಾನಿಸಮ್ ಪ್ರಕಾರನೋ ಸೆಟ್ಟಿಂಗ್ ಮಾಡಲಾಗಿರ್ತದೆ. ಅಲ್ಲಿ ಏನಾದರೂ ಆ ಟೈಮಿಂಗ್ ಬೆಲ್ಟ್ನಲ್ಲಿ ಏರುಪೇರು ಆಯಿತು, ಅಲ್ಲಿ ಪ್ರೋಗ್ರಾಮಿಂಗ್ ಇಂಬ್ಯಾಲೆನ್ಸ್ ಆಯಿತು ಅಂತ ಹೇಳಿದ್ರೆ ಗಾಡಿ ಮುಂದೆನೇ ಹೋಗಲ್ಲ, ಸ್ಟಾಪ್ ಆಗಿಬಿಡ್ತದೆ. ಅದೇ ರೀತಿಯಾಗಿ ನಮ್ಮಲ್ಲೂ ಕೂಡ ಫ್ಯಾಟ್ ಮೆಟಬಾಲಿಸಮ್ ಅಂತ ಇರ್ತದೆ. ಅದರ ಒಂದು ಫ್ಯಾಟ್ ಮೆಟಬಾಲಿಸಮ್ನ ಆ ಒಂದು speed controlling, speed balancing method imbalance ಆಯಿತು ಅಂತ ಹೇಳಿದ್ರೆ, ಅದು ಸ್ಲೋ ಡೌನ್ ಆಯಿತು ಅಂದರೆ, ಕಡಿಮೆ ಆಯಿತು ಅಂತ ಹೇಳಿದರೆ ಫ್ಯಾಟ್ ಮೆಟಾಬಲಿಕ್ ರೇಟು, ಆವಾಗ ನಾವೆಷ್ಟೇ ಉಪವಾಸ ಮಾಡಿದರೂ ಕೂಡ ಅಲ್ಲಿ ನಮಗೆ ಒಂದು ಅರ್ಧ ಕೆ ಜಿನೂ ತೂಕ ಕಮ್ಮಿ ಆಗಲ್ಲ. ಭಾಳ ಜನದ ಕಂಪ್ಲೇಂಟ್, ನಾನು ಎಷ್ಟೇ ಉಪವಾಸ ಮಾಡ್ತೀನಿ, ಎಷ್ಟೇ ವಾಕಿಂಗ್ ಮಾಡ್ತೀನಿ, ಎಷ್ಟೇ ನಾನು ವರ್ಕೌಟ್ ಮಾಡ್ತೀನಿ, ಆದರೂ ಒಂದು ಕೆ ಜಿನೂ ಕೂಡ ನಮ್ಮ ತೂಕ ಕಡಿಮೆ ಆಗಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಒಳಗಡೆ ಸಾಫ್ಟ್ವೇರಿನ ಸಮಸ್ಯೆ ಇದೆ, ಅದನ್ನು ತಿಳ್ಕೊಂಡಿರೋದಿಲ್ಲ ನಾವು. ಯಾವುದು ಫ್ಯಾಟ್ ಮೆಟಬಾಲಿಸಮ್ ಅಂತಕ್ಕಂಥ ಸಾಫ್ಟ್ವೇರು ಇಂಬ್ಯಾಲೆನ್ಸ್ ಆಗಿದೆ. ಅದು ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಬೇಕು ಮೊದಲು. ಅಜೀರ್ಣ, ಮಲಬದ್ಧತೆ, ನರದೌರ್ಬಲ್ಯತೆ, ರಕ್ತಹೀನತೆ, ಇವೆಲ್ಲ ಕಾರಣಗಳಿಂದ ಫ್ಯಾಟ್ ಮೆಟಬಾಲಿಸಮ್ ಏನಾಗಿರುತ್ತೆ, ಇಂಬ್ಯಾಲೆನ್ಸ್ ಆಗಿರ್ತದೆ.
ಅದನ್ನು ರೀಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಕ್ರಿಯೆಗೆ ಪ್ರಾಣಾಯಾಮ ಅಂತ ಹೇಳ್ತಾರೆ. ಮತ್ತು ಲಿವರಿನ ಒಂದು ಕಾರ್ಯ ಏನಾಗಿರುತ್ತೆ ಅಂದರೆ ತುಂಬ ವೀಕ್ ಆಗಿರುತ್ತೆ, ಅಸಮತೋಲನಗೊಂಡಿರ್ತದೆ, ನಿಸ್ಸತ್ವಾಗಿರ್ತದೆ ಅಂತ ಹೇಳ್ಬೋದು ಕನ್ನಡದಲ್ಲಿ. ಅದರಿಂದಾಗಿಯೂ ಕೂಡ ಫ್ಯಾಟ್ ಮೆಟಬಲಿಸಮ್ ಸ್ಲೋ ಆಗುತ್ತೆ. ಫ್ಯಾಟ್ ಮೆಟಬಲಿಸಮನ್ನು ಮೂಲ ಶಕ್ತಿನೇ ಲಿವರ್. ಆ ಲಿವರ್ ವೀಕ್ ಆಯಿತು ಅಂತ ಹೇಳಿದರೆ ಇಡೀ ಫ್ಯಾಟ್ ಮೆಟಬಲಿಸಮ್ ಸಿಸ್ಟಮ್ ಏನಾಗುತ್ತೆ, ಒಂದು ಹದಗೆಡತಕ್ಕಂಥ ವ್ಯವಸ್ಥೆಗೆ ಬರ್ತದೆ, ಕೆಡತಕ್ಕಂಥ ವ್ಯವಸ್ಥೆಗೆ ಬರ್ತದೆ. ಅದಕ್ಕಾಗಿ ಈ ಒಂದು ಅಜೀರ್ಣ, ಮಲಬದ್ಧತೆ ಇದನ್ನು ಸರಿ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಶುದ್ಧವಾಗಬೇಕು. Fast food, junk food, bakery ಪದಾರ್ಥ, ಮಾಂಸಾಹಾರ, ಈ ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಅಂತಕ್ಕಂಥ ದುಶ್ಚಟಗಳು, ಹೀಗೆ ಕೆಟ್ಟ ಆಹಾರ ಪದ್ಧತಿ ಮತ್ತು ದುಶ್ಚಟಗಳಿಂದ, ಹೀಗೆ ಮಾಂಸಾಹಾರದ ಸೇವನೆಯಿಂದನೂ ಕೂಡ ನಮ್ಮಲ್ಲಿ ಈ ಫ್ಯಾಟ್ ಮೆಟಬಲಿಸಮ್ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಲೋ ಆಗುತ್ತೆ, ನಿಧಾನ ಆಗ್ತದೆ. ಅದನ್ನು ರೀಬ್ಯಾಲೆನ್ಸ್ ಮಾಡಲಿಕ್ಕೆ ಏನು ಮಾಡಬೇಕು, ಮಾಡುವ ತಪ್ಪುಗಳನ್ನು ಮೊದಲು ಬಿಡಬೇಕು. ಅದಾದಮೇಲೆ ಈ ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ನಿಮಗೆ ಪ್ರಯೋಜನ ಸಿಗ್ತದೆ. ನೀವು ಮಾಡೋ ತಪ್ಪನ್ನು ಮಾಡ್ತಾ ಮಾಡ್ತಾ ಮತ್ತೆ ನಾನು ಮುದ್ರೆ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ ಅಂದರೆ ಏನೂ ಆಗೋದಿಲ್ಲ. ಅದಕ್ಕೆ ಬಿಡುವುದಾದರೆ ಬಿಡಲೇಬೇಕು. ಒಳ್ಳೆಯದಾಗಬೇಕಂದ್ರೆ ಕೆಟ್ಟದ್ದನ್ನು ಬಿಡಲೇಬೇಕು. ಕೆಟ್ಟದ್ದನ್ನು ಹಿಡ್ಕೊಂಡು ಒಳ್ಳೆಯದನ್ನು ಮಾಡ್ತೀನಿ ಅಂತ ಹೇಳಿದ್ರೆ ಅದು ದೋಬಿಕಾ ಕುತ್ತ ನ ಗರ್ಕ ನ ಆಟಕ ಅಂತ ಹೇಳ್ತಾರೆ. ಅಂದರೆ ಅಗಸರ್ ನಾಯಿ ಇತ್ತಾಗ ಹಳ್ಳನೂ ಕಾಣಲಿಲ್ಲ, ಮನೆಯೂ ಕಾಣಲಿಲ್ಲ ಅಂದಂಗೆ ಪರಿಸ್ಥಿತಿ ಆಗ್ತದೆ. ಅದಕ್ಕಾಗಿ ನೀವು ಪತ್ತೆ ಮಾಡಲೇಬೇಕು. ನಾವು ಹೇಳಿರ್ತಕ್ಕಂಥ ಈ ವಿಚಾರಗಳನ್ನು, ನಾವು ಏನು ಹೇಳಿದ್ವಿ ಇದಕ್ಕೆ ಸಮಸ್ಯೆ ಕಾರಣ ಅವನ್ನೆಲ್ಲ ಬಿಡಲೇಬೇಕು. ಬಿಟ್ಟು ನಾ ಹೇಳ್ತಕ್ಕಂಥ ಮುದ್ರೆಯನ್ನು ನೀವು ಮಾಡಿದ್ರೆ, ಪ್ರಾಣಾಯಾಮಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ವೆಯ್ಟ್ ಲಾಸ್ ಬೇಗ ಆಗ್ತದೆ. ಅದರಲ್ಲೂ ಅಪಾನ ಮುದ್ರೆ ಮೊದಲು ದೇಹದ ಸ್ವಚ್ಛತೆಯನ್ನು ಮಾಡಲಿಕ್ಕೆ ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಈ ಒಂದು ಮುದ್ರೆಗೆ ಅಪಾನ ಮುದ್ರೆ ಅಂತ ಹೇಳ್ತಾರೆ. ಹೀಗೆ ಕುತ್ಕೊಂಡು ನೇರವಾಗಿ ಉಸಿರನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ಮಾಡೋದು ವೇಗವಾಗಿ. ಇದು ಹಠಯೋಗದ ಮುಖ್ಯವಾಗಿರ್ತಕ್ಕಂಥ ಕ್ರಿಯೆ. ಇದು ಇದನ್ನು ಪ್ರಾಣಾಯಾಮ ಅಂತ ನಾವು ತಿಳಿಸ್ಕೊಡ್ತೇವೆ. ಆದರೆ ಮುಖ್ಯವಾಗಿ ಇದು ಪ್ರಾಣಾಯಾಮ ಅಲ್ಲ. ಭಾಳ ಜನ ಪ್ರಾಣಾಯಾಮ ಅಂತ ಹೇಳಿ ಹೇಳಿ ಎಲ್ಲರೂ ಪ್ರಾಣಾಯಾಮ ಅಂತಲೇ ಇದರ ಬಗ್ಗೆ ಅಭ್ಯಾಸ ಇರೋದ್ರಿಂದ ನಾವು ಪ್ರಾಣಾಯಾಮ ಅಂತ ನಿಮ್ಗೆ ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ಇದನ್ನು ಷಟ್ಕ್ರಿಯೆಗಳಲ್ಲಿ ಒಂದು ಕ್ರಿಯೆ ಅಂತ ಹೇಳ್ತಾರೆ. ಯಾವುದು? ದೌತಿ, ನೇತಿ, ಬಸ್ತಿ, ತ್ರಾಟಕ, ಕಪಾಲಭಾತಿ ಅಂತೇಳೆಲ್ಲ ಷಟ್ಕ್ರಿಯೆಗಳು ಬರ್ತವೆ. ದೌತಿ, ನೇತಿ, ಬಸ್ತಿ, ನೌಲಿ, ಕಪಾಲಭಾತಿ, ತ್ರಾಟಕ ಅಂದರೆ ಆರು ಕ್ರಿಯೆಗಳು.
ಷಟ್ ಕ್ರಿಯೆಗಳು ಅಂತ ಹೇಳ್ತಾರೆ ಅದಕ್ಕೆ. ಅದರಲ್ಲಿ ಕಪಾಲಭಾತಿನೂ ಬಂತಲ್ವ. ಸೊ ಇದು ಕಪಾಲಭಾತಿ, ಇದು ಶ್ವಾಸವನ್ನು ಶುದ್ಧ ಮಾಡುವ ಶುದ್ಧ ಮಾಡತಕ್ಕಂಥ ಒಂದು ಪ್ರಕ್ರಿಯೆ. ಈಗ ಕೆಲವೊಂದಿಷ್ಟು ಷಟ್ಕ್ರಿಯೆಗಳಲ್ಲಿ ನೀರಿನಿಂದ ಸ್ವಚ್ಛ ಮಾಡ್ಕೊಳ್ತೇವೆ. ಹಲವಾರು ದೌತಿಯಲ್ಲೂ ಕೂಡ ನೀರನ್ನು ಬಳಸ್ತೇವೆ, ನೇತಿಯಲ್ಲಿ ನೀರನ್ನು ಬಳಸ್ತೇವೆ, ಆಮೇಲೆ ಬಸ್ತಿಯಲ್ಲೂ ಕೂಡ ನೀರನ್ನು ಬಳಸ್ತೇವೆ. ಕಪಾಲಭಾತಿಯಲ್ಲಿ ಏನು ಮಾಡ್ತೇವೆ ಅಂದರೆ ಉಸಿರನ್ನು ಬಳಸಿ ಶರೀರವನ್ನು ಶುದ್ಧೀಕರಣ ಮಾಡ್ತೇವೆ. ತ್ರಾಟಕದಲ್ಲಿ ದೃಷ್ಟಿಯೋಗ ಆಯಿತು. ನೌಲಿ ಅಂತ ಹೇಳಿದ್ರೆ ಅದು ಕೂಡ ಒಂದು ಪ್ರಕ್ರಿಯೆ, ಹೊಟ್ಟೆಯನ್ನು ತಿರುಗಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನೌಲಿ. ಆದರೆ ಇಲ್ಲಿ ಮುಖ್ಯವಾಗಿ ಕಪಾಲಭಾತಿ ಏನಂತ ಹೇಳಿದ್ರೆ ನಮ್ಮ ಉಸಿರಾಟದ ಒಂದು ವ್ಯವಸ್ಥೆಯಿಂದ ನಮ್ಮ ಒಳಗಿರ್ತಕ್ಕಂಥ ಎಲ್ಲ ಫ್ಯಾಟ್ ಸೆಲ್ಗಳನ್ನು ನಾವು ಬರ್ನ್ ಮಾಡ್ತಕ್ಕಂಥ ಒಂದು ಯೋಗದ ಪ್ರಕ್ರಿಯೆ. ಉಸಿರಾಟ ಏನಾಗುತ್ತೆ, ಉಸಿರು ಹೊರಗೆ ಬಿಟ್ಟಾಗ ಹೊಟ್ಟೆ ಒಳಗೆ ಬರ್ತದೆ ನೋಡಿ. ಒಂದು ಅರ್ಧ ಗಂಟೆ ಮಾಡಿ ನೋಡಿ, ಅರ್ಧ ಗಂಟೆಯಲ್ಲೇ ಕೆಲವ್ರಿಗೆ ಒಂದು ಮುನ್ನೂರು ನಾನ್ನೂರು ಗ್ರಾಮ್ ತೂಕ ಕಮ್ಮಿ ಆಗಿದೆ ನಮ್ಮ ಆಶ್ರಮದಲ್ಲಿ ಕೆಲವ್ರಿಗೆ. ಅಂದರೆ ಇನ್ಸ್ಟಂಟ್ ರಿಸಲ್ಟ್ ಕೂಡ ನಮ್ಮ ಆಶ್ರಮದಲ್ಲಿ ಇದನ್ನು ನಾವು ನೋಡಿದ್ದೇವೆ. ಹಲವು ಜನರಿಗೆ ಇನ್ಸ್ಟಂಟ್ ರಿಸಲ್ಟ್ ಬಂದಿರೋದನ್ನು ನೋಡಿದ್ದೇವೆ. ಹಾಗೆ ಅವ್ರಿಗೆ ಇನ್ಸ್ಟಂಟ್ ಬರ್ಬೇಕಾದ್ರೆ ನಿಮ್ಗೆ ತಿಂಗಳಾನುಗಟ್ಟಲೆ ಮಾಡಿದ್ರೆ ಬರೋದಿಲ್ವಾ? ಖಂಡಿತವಾಗಿ ಬರ್ತದೆ. ನಿಮಗೂ ಇನ್ಸ್ಟಂಟ್ ಬರ್ಬೋದು ಅಥವಾ ಸ್ವಲ್ಪ ತಡ ಹಿಡಿಬೋದು. ಆದರೆ ಈ ಕಪಾಲಭಾತಿಯಿಂದ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲವಾಗಿ ಲಿವರ್ ಫಂಕ್ಷನ್ ಆ್ಯಕ್ಟಿವೇಟ್ ಆಗಿ ನಿಮ್ಮ ತೂಕ ಕಮ್ಮಿ ಆಗೋದು ಬಹಳ ವೇಗದಲ್ಲಿ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಭಾಳ ವೇಗದಲ್ಲಿ ನಿಮ್ಮ ತೂಕ ಕಡಿಮೆ ಆಗೋದು ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಲೂ ಹೇಳ್ಬೋದು. ಆದರೆ ನೀವೆಲ್ಲ ಯೋಗದ ಜೀವನವನ್ನು ನಡೆಸ್ತಾ ಇದ್ದರೆ ಮಾತ್ರ ಆಹಾರ ಶುದ್ಧಿ, ವಿಚಾರ ಶುದ್ಧಿ, ನಡೆ ಶುಚಿ, ನುಡಿ ಶುಚಿ, ಭಾವ ಶುಚಿಯಾಗಿರಬೇಕು. ಈ ಮೂರು ಶುಚಿಯಾಗಿದ್ದರೆ ಯೋಗಾಭ್ಯಾಸ ಮಾಡಿದ್ರೆ ಉಪಯೋಗ ಆಗ್ತದೆ. ಇನ್ನು ಇದಾದಮೇಲೆ ಕಪಾಲಭಾತಿ ಹೀಗೆ ಮಾಡೋದು ಅಪಾನ ಮುದ್ರೆಯಲ್ಲಿ. ಅದಾದಮೇಲೆ ಎರಡನೇದು ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆಯನ್ನು ಜಾಸ್ತಿ ಹೀಟ್ ಆಗ್ತದೆ, ಜಾಸ್ತಿ ಹೊತ್ತು ಮಾಡೋಂಗಿಲ್ಲ, ಐದು ನಿಮಿಷ ಮಾಡೋದಷ್ಟೇ ಈ ಮುದ್ರೆಯನ್ನು. ಹೀಗೆ ಈ ಒಂದು ಅಭ್ಯಾಸವನ್ನು ಮಾಡೋದು ಸೂರ್ಯ ಮುದ್ರೆ ಮತ್ತು ಅಪಾನ ಮುದ್ರೆಯಲ್ಲಿ ಕಪಾಲಭಾತಿಯನ್ನು ಎಷ್ಟೊತ್ತು ಮಾಡೋದು? ಒಂದು ಅರ್ಧ ಗಂಟೆ ಮಾಡೋದು. ಖಂಡಿತವಾಗಿಯೂ ಇದನ್ನು ಅರ್ಧ ಗಂಟೆ ಮಾಡಿದ ಮೇಲೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ, ದೇಹ ಲೈಟ್ ಆಗಿರ್ತದೆ, ತೂಕ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆ ಇದಾದ ಮೇಲೆ ನೆಕ್ಸ್ಟು ವೇಗವಾಗಿ ತೂಕವನ್ನು ಕಮ್ಮಿ ಮಾಡ್ತಕ್ಕಂಥದ್ದು ಒಂದು ಪ್ರಾಣಾಯಾಮ ಅಂತ ಹೇಳಿದ್ರೆ ಅದಕ್ಕೆ ಭಸ್ತ್ರಿಕಾ ಅಂತ ಹೇಳ್ತಾರೆ. ಅದನ್ನು ಕೂಡ ಇದೇ ಮುದ್ರೆಯಲ್ಲಿ ನೀವು ಅಭ್ಯಾಸ ಮಾಡಬೇಕು. ಹೇಗೆ?
ಅಲ್ಲಿ ಕಪಾಲಭಾತಿಯಲ್ಲಿ ಕೇವಲ ಉಸಿರನ್ನು ಹೊರಗಡೆ ಬಿಡ್ತೀರಾ, ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಉಸಿರು ತಗೊಳ್ಳೋದು ಉಸಿರು ಬಿಡೋದು ಎರಡೂ ಮಾಡ್ತೀರಾ. ಇವೆರಡು ಪ್ರಾಣಾಯಾಮಗಳನ್ನು ಅಪಾನ ಮುದ್ರೆ ಮತ್ತು ಸೂರ್ಯ ಮುದ್ರೆಯಲ್ಲಿ ಅಭ್ಯಾಸ ಮಾಡಬೇಕು. ಕಪಾಲಭಾತಿನ ಅರ್ಧ ಗಂಟೆ, ಈ ಸೂರ್ಯ ಮುದ್ರೆಯಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಒಂದು ಐದು ನಿಮಿಷ ಮಾಡಿದರೆ ಸಾಕು. ಕಪಾಲಭಾತಿಯನ್ನು ಅಪಾನ ಮುದ್ರೆಯಲ್ಲಿ ಮಾಡಿ ಒಂದು ಅರ್ಧ ಗಂಟೆ, ಸೂರ್ಯ ಮುದ್ರೆಯಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಐದು ನಿಮಿಷ ಮಾಡಿ. ಬೇಕಾದರೆ ಕಪಾಲಭಾತಿಯನ್ನು ಕೂಡ ಒಂದು ಐದು ನಿಮಿಷ ಸೂರ್ಯ ನಮಸ್ಕಾರ ಸೂರ್ಯ ಮುದ್ರೆಯಲ್ಲಿ ಮಾಡ್ಬೋದು. ಇಪ್ಪತ್ತೈದು ನಿಮಿಷ ಅಪಾನ ಮುದ್ರೆ, ಐದು ನಿಮಿಷ ಸೂರ್ಯ ಮುದ್ರೆ, ಅಂದರೆ ಮೂವತ್ತು ನಿಮಿಷ ಕಪಾಲಭಾತಿ ಆಯಿತು. ಇನ್ನು ಐದು ನಿಮಿಷ ನೀವು ಸಂಪೂರ್ಣವಾಗಿ ಸೂರ್ಯ ಮುದ್ರೆಯಲ್ಲೇ ಭಸ್ತ್ರಿಕಾ ಅಭ್ಯಾಸವನ್ನು ಮಾಡೋದು. ಹೀಗೆ ಮಾಡಿದ್ರೆ ಭಾಳ ವೇಗವಾಗಿ ನಿಮ್ಮ ತೂಕ ಕಮ್ಮಿ ಆಗುತ್ತೆ. ಆತ್ಮೀಯರೇ, ಹೃದಯದ ಸಮಸ್ಯೆ ಇರೋರು ಮಾಡಬಾರ್ದು ಇದನ್ನು, ನಾ ಹೇಳಿರೋ ಅಭ್ಯಾಸವನ್ನು. ಆಮೇಲೆ ಹೈ ಬಿ ಪಿ ಇರೋರು ಮಾಡುವಂತಿಲ್ಲ. ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಹೈ ಬಿ ಪಿ ಇರ್ತಕ್ಕಂಥವ್ರು, ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸುವ ಸ್ತ್ರೀಯರು, ಈ ಇವರನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲರೂ ಅಭ್ಯಾಸ ಮಾಡ್ಬೋದು. ತುಂಬ ಏನಾದ್ರು ಮೇಜರ್ ಸರ್ಜರಿ ಆದರೂ ಕೂಡ ಅವರು ಈ ಅಭ್ಯಾಸವನ್ನು ಮಾಡಲಿಕ್ಕಾಗೋದಿಲ್ಲ. ಏನೇ ಆಗಲಿ, ಈ ಅಭ್ಯಾಸ ಮಾಡೋ ಸಂದರ್ಭದಲ್ಲಿ ಯೋಗ ಗುರುಗಳ ಮಾರ್ಗದರ್ಶನ ತೆಗೆದುಕೊಳ್ಳೋದು ಅತ್ಯಗತ್ಯ. ನಮ್ಮ ಆಶ್ರಮದಲ್ಲಿ ಥೆರಪೆಟಿಕ್ ಯೋಗ ಅಂತ ನಾವು ಹೇಳ್ಕೊಡ್ತೇವೆ. ಪ್ರತಿಯೊಂದು ಕಾಯಿಲೆಗಳಿಗೂ ಕೂಡ ಚಿಕಿತ್ಸಾತ್ಮಕ ಯೋಗ. ಅಲ್ಲಿ ಐದು ದಿವಸದ ಶಿಬಿರದಲ್ಲಿ ಭಾಳ ಜನ ದೊಡ್ಡ ದೊಡ್ಡ ರೋಗಗಳಿಂದ ಬಳಲ್ತಾ ಇರೋರು ಸಂಪೂರ್ಣವಾಗಿ ಯೋಗಾಭ್ಯಾಸದಲ್ಲಿ ಗುಣಮುಖರಾಗಿರತಕ್ಕಂಥದ್ದನ್ನು ನಾವು ಪ್ರಾಯೋಗಿಕವಾಗಿ ನಮ್ಮ ಶಿಬಿರದಲ್ಲಿ ನೋಡ್ತೇವೆ. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್, ನಮಗೆ ಆಶ್ಚರ್ಯಕರವಾಗಿ ಆಗುವ ರೀತಿಯಲ್ಲಿ ರಿಸಲ್ಟ್ ಬರ್ತದೆ. ಅಷ್ಟು ಒಳ್ಳೆಯ ರಿಸಲ್ಟ್ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ ಅದು ಯೋಗದ ಶಕ್ತಿ. Nothing is impossible in the yoga. Yoga ಅಂದ್ರೆ ನಮ್ಮ ಶರೀರದಲ್ಲಿ ಸರ್ವಸ್ವವನ್ನು ಸೃಷ್ಟಿ ಮಾಡತಕ್ಕಂಥ ಶಕ್ತಿ ಅಂತ ಹೇಳ್ಬೋದು. ಅದಕ್ಕೆ ಯೋಗವನ್ನು ನಂಬಿ ಯೋಗಿಗಳಾಗಿ ಬದುಕಿ ಔಷಧಿರಹಿತ ಆರೋಗ್ಯವನ್ನು ನಿಮ್ಮದಾಗಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ಇದಕ್ಕೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡ್ತೇವೆ. ಆ ಪಂಚಕರ್ಮ ಚಿಕಿತ್ಸೆನ ಯಾರು ಮಾಡಿಸ್ಕೊಳ್ತಾರೆ ಅವ್ರಿಗಿಂಥ ಸಮಸ್ಯೆಗಳು ಬರೋದೇ ಇಲ್ಲ. ಸರ್ವ ರೋಗಗಳಿಗೂ ಪರಿಹಾರ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ಬೋದು. ಭಾಳ ಅದ್ಭುತವಾಗಿ ಯಾವುದೇ ರೋಗಗಳು ಬರದಂತೆ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಚಿಕಿತ್ಸೆ ಪಂಚಕರ್ಮ ಚಿಕಿತ್ಸೆ. ಈ ಸರ್ವಿಸ್ ಮಾಡಿಸ್ತಾರೆ ನೋಡಿ ಗಾಡಿಗೆ, ಅದೇ ರೀತಿ ವರ್ಷಕ್ಕೊಂದ್ಸರಿ ಪಂಚಕರ್ಮ ಚಿಕಿತ್ಸೆಯ ಮೂಲಕ ನಮ್ಮ ಬಾಡಿ ಸರ್ವಿಸಿಂಗ್ ನಾವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಇಂತಹ ರೋಗಗಳಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು. ಅದಕ್ಕೆ ಇದರ ಬಗ್ಗೆ ಗಮನ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.